ಕಡಿಮೆ ಅವಧಿಯಲ್ಲಿ ಅತ್ಯುತ್ತಮ ಶಿಕ್ಷಣಕ್ಕೆ ಹೆಸರುವಾಸಿಯಾದ ಸಂಸ್ಥೆ ಮುಧೋಳ ರಾಯಲ್ ಸ್ಕೂಲ್ ವಿನೂತನ ಪ್ರಯೋಗಗಳ ಮೂಲಕ ವಿದ್ಯಾರ್ಥಿಗಳನ್ನು ಕ್ರಿಯಾಶೀಲರನ್ನಾಗಿ ಮಾಡುತ್ತಿದೆ. ಈ ಸಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸುವತ್ತ ಹೆಜ್ಜೆ ಇಟ್ಟಿದೆ. ಅರಳಿಕಟ್ಟಿ ಫೌಂಡೇಶನ್ನಿನ ಮತ್ತೊಂದು ದಿಟ್ಟ ಹೆಜ್ಜೆ. ವಿದ್ಯಾರ್ಥಿಗಳಿಗೆ ಉಚಿತ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ. ಡಾಕ್ಟರ್ ಟಿವಿ ಅರಳಿಕಟ್ಟಿ ಸಾರಥ್ಯದ ಮುಧೋಳ ರಾಯಲ್ ಸ್ಕೂಲ್ ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆಗೆ ಹೆಚ್ಚಿನ ಒತ್ತು ಕೊಡುತ್ತಾ ಬರ್ತಿದೆ. ಐಐಟಿ, ಜೆಇಇ ಮತ್ತು ನೀಟ್ ಪರೀಕ್ಷೆಗಳ ತರಬೇತಿಯನ್ನು ಹೈಸ್ಕೂಲ್ ಮಟ್ಟದಲ್ಲೇ ನೀಡಲು ತಯಾರಿ ನಡೆಸಿದೆ. DySP Shantaveera, ಶಿಕ್ಷಣ ತಜ್ಞ ಸುರೇಶ್ ಕುಲಕರ್ಣಿ ಅವರು ಚಾಲನೆ ನೀಡಿದರು. ಧಾರವಾಡದ VijethaEducationTrust ತರಬೇತಿಗೆ ಸಹಯೋಗ ನೀಡಿದೆ. ತಪಸ್ ಎಂಬ ಕಾರ್ಯಕ್ರಮದಡಿ ತರಬೇತಿ ನಡೆಯಲಿದೆ. ಈ ವೇಳೆ DySP Shantaveera ಅವರು ಮಾತನಾಡಿ, ಮಕ್ಕಳನ್ನು ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡುವಲ್ಲಿ ಪೋಷಕರ ಪಾತ್ರ ಅಪಾರ ಎಂದರು.
ಈ ನಿಟ್ಟಿನಲ್ಲಿ ಇವತ್ತು ನಮ್ಮದು ರಾಯಲ್ ಸ್ಕೂಲ್ ಅವರು ತಪಸ್ಸು ಕೈಗೊಂಡಿದ್ದಾರೆ. ಏನಂತ ಹೇಳಿದ್ರೆ, ನಮ್ಮ ಶಾಲೆಯ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡಬೇಕಂತೇಳಿ ಅವರು ತಪಸ್ಸನ್ನು ಕೈಗೊಂಡಿದ್ದಾರೆ. ನಾವು ಪೋಷಕರು ಈ ತಪಸ್ಸು ಕೈಗೊಳ್ಳೋಕ್ಕೆ ನಾವು ರೆಡಿ ಆಗಬೇಕಾಗಿದೆ. ನಮ್ಮ ತಪಸ್ಸು ಹೆಂಗಿರ್ಬೇಕು ಪೋಷಕರು ಅಂತ ಹೇಳಿದ್ರೆ, ನಾನು ನನ್ನ ಮಗನ ಉತ್ತಮವಾಗಿ ತಯಾರು ಮಾಡೋದಕ್ಕೆ, ಒಳ್ಳೆ ಶಿಕ್ಷಣ ಕೊಡೋದಕ್ಕೆ ನಾನು ತಪಸ್ಸು ಮಾಡಬೇಕಾಗಿದೆ ಅಂತ ಪೋಷಕರು ರೆಡಿ ಆಗಬೇಕಾಗಿದೆ. ಮಕ್ಕಳು ಸಹ ರೆಡಿ ಆಗಬೇಕಾಗಿದೆ. ನಾನು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಮಾಡಿಕೊಂಡು ಲೈಫಲ್ಲಿ ಏನೇ ಸಾಧನೆ ಮಾಡಬೇಕಾಗಿದೆ, ಆ ಕಾರಣಕ್ಕೆ ನಾನು ತಪಸ್ಸು ಮಾಡೋಕ್ಕೆ ರೆಡಿ ಆಗ್ಬೇಕಂತೇಳಿ ಮಗು ರೆಡಿ ಆಗಬೇಕಾಗಿದೆ. ಹಾಗಾಗಿನೇ ಇದರಲ್ಲಿ ಪೋಷಕರ ಪಾತ್ರ ತುಂಬ ಇದೆ.
ಇನ್ನು 6ರಿಂದ 10ನೇ ತರಗತಿ ಮಕ್ಕಳಲ್ಲಿ ಈಗಿನಿಂದಲೇ ಸ್ಪರ್ಧಾತ್ಮಕ ಮನೋಭಾವ ಮೂಡಿಸುವ ಪ್ರಯತ್ನ ರಾಯಲ್ ಸ್ಕೂಲ್ ಪ್ರಯತ್ನವಾಗಿದೆ. ಉಚಿತವಾಗಿ ತರಬೇತಿ ನೀಡಲಾಗುತ್ತೆ. ಕೇವಲ ರಾಯಲ್ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲ, ಬೇರೆ ಶಾಲೆಯ ವಿದ್ಯಾರ್ಥಿಗಳಿಗೂ ಅವಕಾಶ ಕಲ್ಪಿಸಿದೆ. ಪ್ರತಿ ತಿಂಗಳ 2ನೇ ಮತ್ತು 4ನೇ ಭಾನುವಾರ ನುರಿತ ತರಬೇತುದಾರರಿಂದ ತರಗತಿಗಳು ನಡೆಯುತ್ತೆ.
ಇವತ್ತು ನಾವು ಹೈಸ್ಕೂಲ್ ಲೆವೆಲ್ಗೆ IIT ಮತ್ತು ನೀಟ್ ಕೋಚಿಂಗ್ ಕೊಡ್ತಿರೋದು ನಾವು ಇವತ್ತು ಉತ್ತರ ಕರ್ನಾಟಕದಲ್ಲೇ ಫಸ್ಟ್ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಯಾಕೆಂದರೆ ಯಾವುದೇ ಸ್ಕೂಲ್ನಲ್ಲಿ IIT ಮತ್ತು ನೀಟ್ ಕೋಚಿಂಗ್ ನಡೆಸಿಲ್ಲ. ನಾವು ಅದನ್ನು ಪ್ರಪ್ರಥಮ ಬಾರಿಗೆ ನಾವು ಇವತ್ತು ಉತ್ತರ ಕರ್ನಾಟಕದಲ್ಲಿ ಪ್ರಥಮ ಶಾಲೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಎಲ್ಲರೂ ಹೆಚ್ಚಾಗಿ PUC first year, second ಇಯರ್ಗೆ ಅದನ್ನು ಕೋಚಿಂಗ್ ಕೊಡ್ತಾ ಇದ್ದಾರೆ. ನಾವು ಈಗಿನಿಂದಲೇ 6ನೇ ಕ್ಲಾಸ್ನಿಂದ ನಮ್ಮ ಮಕ್ಕಳಿಗೆ ಆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ಮುಂಜಾಗ್ರತವಾಗಿ ಅವರಿಗೆ ಒಂದು ಒಳ್ಳೆಯ ಅರಿವು ಮೂಡಲಿ ಅನ್ನುವ ದೃಷ್ಟಿಯಿಂದ ನಾವು ಪ್ರತಿ ತಿಂಗಳು 2ನೇ ರವಿವಾರ ಮತ್ತು 4ನೇ ರವಿವಾರ ಅವರಿಗೆ ಒಂದು ತರಬೇತಿ ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ, ನಾವು ನಮ್ಮ ಶಾಲೆಯ ಮಕ್ಕಳಿಗೆ ಅಷ್ಟೇ ಅಲ್ಲ, ಬೇರೆ ಶಾಲೆಯ ಮಕ್ಕಳಿಗೂ ಕೂಡ ಒಂದು 100 ಜನ ವಿದ್ಯಾರ್ಥಿಗಳಿಗೆ ಒಂದು ಪ್ರವೇಶ ಪರೀಕ್ಷೆಯನ್ನು ಏರ್ಪಾಡು ಮಾಡಿ ಅವ್ರಿಗೂ ಕೂಡ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕಂತೇಳಿ ನಾವು ಆಡಳಿತ ಮಂಡಳಿಯವರು ನಿರ್ಧಾರವನ್ನು ಮಾಡಿದ್ದೀವಿ.
ಇನ್ನು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಪೋಷಕರೇ ಭಾಗಿಯಾಗಿದ್ರು. ಯಾವ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆ ನೀಡಲಾಗುತ್ತೆ ಎಂದು ಪೋಷಕರಿಗೆ ಮನವರಿಕೆ ಮಾಡಲಾಯಿತು. ಶಿಕ್ಷಣ ತಜ್ಞ ಸುರೇಶ ಕುಲಕರ್ಣಿ ಅವರು ಪ್ರಾತ್ಯಕ್ಷಿಕೆ ಮುಖಾಂತರ ತಿಳಿಸಿದ್ರು.
ಇಡೀ ಕೇಳಿ. ಈಗ ಈ ಕೈ ಹೆಂಗೆ ಕಾಣಿಸುತ್ತೆ ನಿಮಗೆ ಹೇಳ್ತೀನಿ ಮೊದಲು. ಈ ಕೈ ಹಿಂಗೆ ಕಾಣಿಸುತ್ತೆ, ಈ ಕೈ ಹಿಂಗೆ ಕಾಣಿಸುತ್ತೆ, ಹೌದಲ್ರಿ? ಯಾರಿಗಾರ ಡೌಟ್ ಐತನ? ಇಲ್ಲ, ವೆರಿ ಗುಡ್. ಈ ಪ್ರಶ್ನೆ ಕೇಳಿ, ಇದು ಯಾವ ಕೈ ಇದೆ? ಯಾವ್ದ್ರಿ? ಈ ಪಕ್ಷಿಗೆ ಮಾರ್ಗದರ್ಶನ ಮಾಡ್ತಾ ಇದೆ. ಏನ್ ಮಾರ್ಗದರ್ಶನ ಯಾರ್ಯಾರು ಮಾಡ್ತಾರ? ತಾಯಿ, ತಂದೆ, ಗುರು, ಸಮಾಜ.
ಕಾರ್ಯಕ್ರಮದಲ್ಲಿ ಸಹಕಾರ ನೀಡಿದ ಅತಿಥಿಗಳು, ಉಪನ್ಯಾಸಕರು, ಶಿಕ್ಷಣ ಪ್ರೇಮಿಗಳಿಗೆ ಸನ್ಮಾನಿಸಿ ಗೌರವಿಸಿದ್ರು. ಉತ್ತರ ಕರ್ನಾಟಕದ ಶಾಲೆಯೊಂದರಲ್ಲಿ ಇಂತಹ ಪ್ರಯತ್ನ ಮೊದಲನೆಯದ್ದು. ಅರಳಿಕಟ್ಟಿ ಫೌಂಡೇಶನ್ನಿನ ಈ ಯೋಜನೆ ಎಲ್ಲೆಡೆ ವ್ಯಾಪಕ ಮೆಚ್ಚುಗೆ ಪಡೆದಿದೆ. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.